Welcome to new video.
ಸ್ನೇಹಿತರ ಜೊತೆ ಕ್ರಿಕೆಟ್ ಆಡಕ್ ಹೋಗ್ತಾ ಇದೀವಿ. ಹಿಂಗೆ ಒಂದು ರೌಂಡ್.
ಆಟೋದಲ್ಲಿ ಕ್ರಿಕೆಟ್ ಆಡೋಕ್ಕೆ ಗ್ರೌಂಡ್ಗೆ ಹೋಗ್ತಾ ಇದೀವಿ ಇವಾಗ ಫ್ರೆಂಡ್ಸ್ ಜೊತೆ.
ಮಾತಾಡು ಮಚ್ಚ.
ನೋಡಿ ಫ್ರೆಂಡ್ಸ್, ವಾರಕ್ಕೆ ಒಂದೇ ಸಲ ಅಂತ ರಜೆ ಸಿಗುತ್ತೆ. ಸುಮ್ನೆ ಅಲ್ಲೆಲ್ಲ ತಿರುಗಾಡೋದು ಏನಕ್ಕೆ? ನೆಮ್ಮದಿಯಾಗಿ ಹೋಗ್ಬಿಟ್ಟು ಕ್ರಿಕೆಟ್ ಆಡ್ಕೊಂಡು ಜೀವನ ಪಾವನ ಮಾಡ್ಕೊಂಡ್ಬಿಡ್ಬೇಕು.
ನೈಟ್
ಟೈಟಾನಿಕ್ ಹೀರೋ ನನ್ನ ಚೆಲುವೆ ಅವಳಿಗೆ ಈ
ಆಡು ಮಚ್ಚ.
ಟೈಟಾನಿಕ್ ಹೀರೋ ನನ್ನ ಚೆಲುವೆ ಅವಳಿಗೆ ಈ ನನ್ನ ಕನಸು ಮೀಸಲು.
ಚೆಲುವೆ ಚೆಲುವೆ ಮೀಸಲು
ಹೈಲ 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 ಹೈಲ
ಐಲ ಹೈಲ ಹೈಲ ಹೈಲ
ಹೈಲ
ಐಲ ಐಲ ಹೀಲೋ
ಪಾಸೋ ಈ ಹೃದಯ ಅವಳಿಗೆ ಮೀಸಲು.
ಮೀಸಲು.
ಇವಾಗ ನಾವು ಟಿನ್ ಫ್ಯಾಕ್ಟ್ರಿ ಮಾರ್ಗವಾಗಿ I T I ಗ್ರೌಂಡ್ಗೆ ಹೋಗ್ತಾಯಿದ್ದೀವಿ. ಇದು ಟಿನ್ ಫ್ಯಾಕ್ಟ್ರಿ ರೋಡು. ಇದು ಬೆಂಗಳೂರಿನ famous bus stand tin factory. Any time traffic ಇರುತ್ತೆ. ಇವತ್ತು ಸಂಡೇ ಅಂತ ಫುಲ್ ಖಾಲಿ ಇದೆ. ಮುಂದೆ ಬರೋದು ಎಚ್ ಬ್ರಿಡ್ಜು, ಟಿನ್ ಫ್ಯಾಕ್ಟ್ರಿ. ಇದು ಫೇಮಸ್ ಬ್ರಿಡ್ಜು ಎಚ್ ಮುಂದೆ ಬರುತ್ತೆ. ಹ್ಞೂ
ಮಚ್ಚ ಬ್ಯಾಟ್ ಹಿಡ್ಕೊಂಬ ಮಚ್ಚ, ಬ್ಯಾಟ್ ಹಿಡ್ಕೊಂಬಾರ.
ಏಯ್ ಸಂಡೆ ಹಿಂಗ ಹಿಂಗ ಅದು ಗೊತ್ತಾ? ಫ್ರೆಂಡ್ಶಿಪ್ ಬಾಲು ಬ್ಯಾಟು. ನಮ್ಮ ಟೀಮಲ್ಲಿ ಅತ್ಯಂತವಾಗಿ ಹತ್ತು ವಾರದಿಂದ ಬರ್ತಾ ಇದ್ದಾನೆ. ಸಡೆ ನನ್ನ ಮಗ ಒಂದ್ ಸಿಕ್ಸ್ ಹೊಡ್ದಿಲ್ಲ, ಒಂದ್ ಫೋರ್ ಹೊಡ್ದಿಲ್ಲ, ಬರೇ ಪೋಸ್ ಕೊಡ್ತಾನೆ, ಬ್ಯಾಟ್ ಹಿಡಿತಾನೆ, ಬಾಲ್ ಹಿಡಿತಾನೆ. ಇನ್ನೂವರೆಗೂ ಒಂದ್ ವಿಕೆಟ್ ತೆಗ್ದಿಲ್ಲ ಏನಿಲ್ಲ. ಅಂತಂತ ಕಚಡ ಕಂತ್ರಿ ಬೆಸ್ಟ್ ಪ್ಲೇಯರ್ ಅಂದ್ರೆ ಈ ಸಡೆನೆ. ನೋಡ್ಕೊಂಬಿಡಿ ಈ ಫೇಸ್ನ.
ಈ ತರ ಹೇಳ್ಸ್ಕೊಳಕ್ಕೂ ದಮ್ ಬೇಕು, ಗಟ್ಸ್ ಬೇಕು, ಮೀಟರ್ ಬೇಕು, ಗೊತ್ತಾ ನಿಮ್ಗೆ? ಅದು ಡಾನ್ ಅಂದ್ರೆ.
This is me captain Sharan, captain of the team.
ಅವನಲ್ಲಿ ಮಗ ಇಂಜುರಿ ಆಗಿದ್ದಲ್ಲ, ಸರಿ ಆಯ್ತಾ? ಅವನಲ್ಲಿ ಬಾರ. ವಾಟರ್ can
hi ಮಾಡಪ್ಪ.
ಎರಡು ಕೈ ಬಿಸಿ ಆಯ್ ಮಾಡಕ್ಕಾಗಲ್ಲ.
ಊಟ ತಂದಿಲ್ಲ.
ಎರಡು ಹೊಸ ಬಾಲ್, ಕ್ರಿಕೆಟ್ ಬಾಲ್ ತೊಗೊಂಬಂದಿದ್ರು. ಅದನ್ನು ಸುಟ್ಟು ಅದನ್ನು ಮ್ಯಾಚಿಗೆ ರೆಡಿ ಮಾಡ್ತಾ ಇದ್ದಾರೆ ಹುಡುಗರು. ಹುಷಾರಾಗೆ ಮಾಡ್ತಿದ್ದಾರೆ.
ಏ ಹೊಡೆದೋತ್ಲೆ. ಹೌದಾ? ಅಲ್ಲ ಟುಬ್ ಅನ್ಕಟ್ ಈ ಕಡೆ ಮತ್ತೆ.
ನಿಧಾನಕ್ಕೆ ಸುಟ್ಟರೆ ಒಳ್ಳೇದು, ಮತ್ತು ಬಾಲೆಲ್ಲ ಒಡೆದೋಗ್ಬಿಡುತ್ತೆ.
ಕ್ರಿಕೆಟ್ ಮೈದಾನಕ್ಕೆ ಪಾದಾರ್ಪಣೆ ಮಾಡಿದ್ದೀವಿ ಇವಾಗ. ಆಡೋಣ ಕ್ರಿಕೆಟ್ ಮುಂದೆ ಚೆನ್ನಾಗಿ.
ಯಪ್ಪ, ಇವತ್ತೇ ಮಾಡಂಗಿದ್ದೆ ನಿನ್ ತಂಡದವ್ರಿಗೆ.
Team two.
ನೋಡಿಲ್ಲ, ಅಲ್ಲಿ ಹೇಳ್ತಾ ಎಲ್ಲಿ ಹೊಡ್ದೆ ನೋಡ್ಗ.
ಆಫ್ ಸೈಡ್ ಗೇಲ.
ನೋಡಿ ಬಿಡು, ಆಗತ್ತೆ. ಎರಡು ಸಿಕ್ಸ್ ಹೋದ್ರೆ ಮ್ಯಾಚ್ ಒಳಗೆ ಬರ್ತದ. ಇನ್ನ ಎರಡು ಓವರ್ ಅದಾವ.
ನಮ್ಮ ಹುಡುಗರು ಗ್ರೌಂಡಲ್ಲಿ ಕ್ರಿಕೆಟ್ ಆಡಿದ್ದಕ್ಕಿಂತ ವಾದ ವಿವಾದ ಮಾಡಿದ್ದೇ ಜಾಸ್ತಿ. ಯಾವಾಗಲೂ ಇದೇ ವ್ಯವಸ್ಥೆ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಯಾವಾಗ ಸ್ಟಾರ್ಟ್ ಆಗುತ್ತೆ ಮ್ಯಾಚ್. ಮತ್ತೆ ಸದ್ಯ ಮತ್ತೆ ಸ್ಟಾರ್ಟ್ ಮಾಡ್ತವ್ರೆ. ಜಾಸ್ತಿ ಏನು ವಾದ ವಿವಾದ ಆಗಿಲ್ಲ ಅನಿಸುತ್ತೆ.
Gets it. First man on the planet to reach two hundred. And it's the Superman from India, Sachin Tendulkar. two hundred from one forty-seven.
Speed ಇರುತ್ತಲ್ಲ ಬ್ರೋ, ಹೋಗುತ್ತೆ. ಟಚ್ ಮಾಡಿದ್ರೆ ಹೋಗುತ್ತೆ. Four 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 four. ಓಡ ಓಡ.
ನಿಂತ್ಕೊಂಡ್ ನೋಡ್ಕೊಂಡ್ ನೋಡ್ಕೊಂಡ್ ಆಡ್ತಿರಲ್ಲ, ಅದಕ್ಕೆ ಅದು ನಿಂತ್ಕೊಂಡ್ ನೋಡಿ ನೋಡಿ ಆಡ್ತಿರಲ್ಲ ಅದಕ್ಕೆ. ಎಷ್ಟು ಹತ್ತೆ ರನ್ ಆಗ್ಯಾವು ಕಂಟಿನ್ಯೂ. ಮೊದ್ಲೆ ಯಾವ shot
Shot shot ಅಣ್ಣ. First man on the planet to reach two hundred.
ಇನ್ನೊಂದು ಇನ್ನೊಂದು ಹೇಳಿದ್ ಇನ್ನೊಂದು
And it's the Superman from India,
ಇನ್ನೊಂದು ಸಾಕು.
ಹದಿನಾರು.
Sachin Tendulkar. two hundred from one forty-seven. Take a bow, master.
Oh, you little champion. If there was ever one deserving to break this milestone, this Everest,
ball ಕಾಣುತ್ತೆ. twenty two.
ಶಬಾಷ್ ಶಬಾಷ್ ಮಗ.
it is certainly Sachin Tendulkar.
ಹಿಂಗಾಕಲೆ
ಅಯ್ಯೋ ಸಿಕ್ಸು, ಗಜಾಂತರ ಸಿಕ್ಸ್. Twenty eight.
Strong ಆಗ್ಬಿಟ್ಟಾನ.
ಓಡ ಫೋರ್.
ಡಬಲ್ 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 ಆರಾಮ ಹೊಡ್ಸೋಣ. ಡಬಲ್ ಡಬಲ್
ಓಡಿ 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 ಓಡಿ.
ಇನ್ನೊಂದು ಇನ್ನೊಂದು ತಟ್ಟಿ ಎಲ್ಲ ಗಡಿಗೆಲ್ಲ ಪ್ರಾಬ್ಲಮ್ ಗಡಿಗೆಲ್ಲ.
ಹಾ ತರ್ಟಿ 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 ಸ್ಕೋರ್. ಈ ಕಡೆ ಬ್ರೋ, ಏ ಬ್ರೋ ಆಡ್ತೀರ ಬ್ರೋ? ಲಾಸ್ಟ್ ಒಂದಲ್ಲ.
ಹೋಗಲೆ ಹೋಗಲೆ.
ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇ.
ಕ್ರಿಕೆಟ್ ಮ್ಯಾಚ್ಗಳೆಲ್ಲ ಮುಗಿದ್ವು. ಎಲ್ಲರೂ ಸಖತ್ತಾಗಿ ಆಟ ಆಡಿದ್ವಿ. ಅವರು ಗೆದ್ದರು, ನಾವು ಗೆದ್ವಿ.
ಏನಂತೆ?
ಕೊನೆಗೆ ನಾವೇ ಒಂದು ಮ್ಯಾಚ್ ಜಾಸ್ತಿ ಗೆದ್ವಿ. ಸಖತ್ತಾಗಿ ಸಂಡೇ ಎಂಜಾಯ್ ಮಾಡಿದ್ವಿ. ಮತ್ತು ಏನೂ ಇಲ್ಲ, ಈ ಸಲ ಕಪ್ ನಮ್ಮದು.
ಬಾಯ್ ಬ್ರೋ, ಬಾಯ್ ಕುಳೆ,
Next week, see you next week, bye.
Bye.
ಇವಾಗ ಎಲ್ಲರೂ ಮ್ಯಾಚ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. So thank you for watching. Like, share, subscribe. Thank you, bye.